ವೆಲ್ಕಮ್ ಟು ಮೈ ಚಾನಲ್ ಅಷ್ಟಲಕ್ಷ್ಮೀ ಸೋತ್ರ ಆದಿಲಕ್ಷ್ಮೀ ಸುಮನಸವಂದಿತುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮೇ ಮುನಿಗನಮಂಡಿತಮೋಕ್ಷ ಪ್ರಯಿ ಮಂಜುಲಾಷಿ ವೇದನುತೆ ಪಂಕಜವಾ ದೇವಸುಪೂಜಿತ ಸದ್ಗುಣವಾಷಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಮಿ ಆಿಲಕ್ಷ್ಮೀ ಸದಾ ಪಾಲಯ ಜಯ ಜಯ ಹೇ ಮಧುಸೂದನ ಕಾ ಆಿಲಕ್ಷ್ಮೀ ಸದಾ ಪಾಲಯ ಮಾ అయ నాశిని కామిని రూపిని వేదమయే సమోద్భవ మంగళ మంత్రనివాసిని మంత్రణు మంగళదాయిని అంబుజవాసిని దేవ پا دے جی جی ہے مدھن کا مانیہ سدا پال جی جی ہے مدھن کا مانیہ سدا پال د ಜಯ ವರವರ್ಷಿ ವೈಷ್ಣವಿ ಭಾರ್ಗವಿ ಮಂತ್ರಸ್ವರೂಪಿ ಮಂತ್ರಮೇ ಸುರಗಣಪೂಜಿತ ಶೀಘ್ರಫಲಪ್ರದ ಜ್ಞಾನ ವಿ ಶಾಸ್ತ್ರಣಯಾರಿ ಪಾಪವಿಮೋಚಿ ಸಾಧು ಜೆ ನಾಷ್ಟ ಪಾದಯುತ ಜಯ ಹೇ ಮಧುಸೂದನ ಕಾಮಿನಿ ಧೈರ್ಯ ಕಮಿಧೈಲಕ್ಷ್ಮೀ ಸದಾ ಪಾಲಯ ಜಯ ಜಯ ಹೇ ಮಧುಸೂದನ ಕಮಿಧರ್ಲಕ್ಷ್ಮೀ ಸದಾ ಪಾಲಯ ಮಾಂ ಗಜಲಕ್ಷ್ಮೀ ಜಯ ಜಯ ದುರ್ಗತಿ ದೂರ್ಗತಿಶಿ ಕಾಫಲಪ್ರದ ಶಸ್ತ್ರಮೇ ಹೃದ ಗಜುತರಂಗಪದಾತಿ ಸವೃತ ಪರಿಜನ ಮಂಡಿತ ಶ್ಲೋಕನು ہری برہ سو پوجت سیتا گجلکشمی سدا پال جی ہے مدھنک گجلکشمی سدا پال ಸಂತನಲಕ್ಷ್ಮೀ ಅಯ್ಯಕ ಗಿ ಮೋಹಿ ಚಕ್ರಿ ರಾಗವಿವವರ್ಧಿ ಜ್ಞಾನಮೇ ಗುಣಗಣವಾರಧಿಲೋಕಿತೈಷಿ ಸಪ್ತಸ್ವರಮಯ ದೇವ ಸಕಲಸುರಸುರದೇವೀಶ್ವರ ಮಾನಸ ವಂದಯ ಜಯ ಹೇ ಮಧುಸೂದನ ಕಾಮಿನಿ سنتاش سا پالی می جی ہے مدن کا سنتا سدا پالی ما جی جی کم لکی گانے انوین مجھ کم دوسربوشت واسی تا کنکدارس ویب ونتا شنکر دیکھ پی جی ہے مدھوکشمی سدا پال جی ہے مدھوکشمی سدا پالی مایالشمی ಪ್ರಣತ ಸುರೇಶ್ವರಿ ಭಾರತ ಭಾರ್ಗವಿ ಶೋಕವಿಶಿ ರತ್ನಮಯೇ ಮಣಿಮಯೂಷಿತ ಕರ್ಣ ವಿಭೂಷಣ ಶಾಂತಿ ಸವೃತ ಹಾಸ್ಯ ಮುಖೇ ನವಮಿ ಕಲಿಮಲಹಾರಿ کامیہفلادست جی جی مدھنکشمی سدا پالی جی جی ہے مدھوکشی سدا پالیم دھن لمی

دن لکشمی سدا پال جی جی مدن کا می دھن لکشمی سدا پال تھینک یو فار واچنگ مائی ویڈیو پلیز سبسکرائب شو مائ چینل